ಎಂ ಎಸ್ ಪಿ ಎಲ್ ವಿಷಯದಲ್ಲಿ sir, M S P L ವಿಷಯದಲ್ಲಿ ಎಂ ಎಸ್ ಪಿ ಎಲ್ ವಿಷಯದಲ್ಲಿ ಡಬಲ್ ಸ್ಟ್ಯಾಂಡರ್ಡ್ ತೋರಿಸ್ತಾ ಇದೆ ಸರ್ಕಾರ ಅನ್ನೋ ಲೆಕ್ಕಕ್ಕಿದೆ. ಎಂ ಎಸ್ ಪಿ ಎಲ್ ವಿಷಯದಲ್ಲಿ ಸರ್ಕಾರದ ನಿಲುವೇನಿದೆ ಸ್ಪಷ್ಟವಾಗಿ? ಇಲ್ಲಿ ಎಲ್ಲರೂ ಹೋರಾಟ ಮಾಡಿದ್ರು ಅದರ ವಿರುದ್ಧವಾಗಿ ಸದನದಲ್ಲಿ ಅದರ ಪರವಾಗಿ ಒಂದು ಉತ್ತರ ಬರುತ್ತೆ.
ಜನ ಏನ್ ಹೇಳ್ತಾರೆ ಅದ್ರ ಪ್ರಕಾರ ಸರ್ಕಾರ ನಡ್ಕೊಳ್ತದೆ. ಅಲ್ಲಿ ಈ ಭಾಗದ ಜನ ಏನ್ ಹೇಳ್ತಾರೆ ಅದ್ರ ಪ್ರಕಾರ ಸರ್ಕಾರ ನಡ್ಕೊಳ್ತದೆ.
ಆದ್ರೆ
ಒಬ್ಬೊಬ್ರು ಕೇಳ್ರಿ.
ಈಗ ನೀವು ಕೇಳ್ತಾ ಇರೋದು ರಾಜ್ಯ ಸರ್ಕಾರ ಬಗ್ಗೆ ಕೇಳ್ತಾ ಇದೀರಿ.
ಅಲ್ಲಿಂದ ಕೊಡ್ತೋ ಇಲ್ಲಿ ಬರೋದ
ಕೇಂದ್ರ ಸರ್ಕಾರ ಇತ್ತೀಚೆಗೆ ಎನ್ವಿರಾನ್ಮೆಂಟ್ ಕ್ಲಿಯರೆನ್ಸ್ ಕೊಟ್ಟಿದೆ.
ಏನ
ಯಾರು ಮಾತಾಡ್ತಾರಲ್ಲ ಕೇಂದ್ರ ಸರ್ಕಾರಕ್ಕೆ ಕೇಳಿ ಅಂತ ಹೇಳಿ ಅವ್ರಿಗೆ. ಕೇಂದ್ರ ಸರ್ಕಾರ ಪರಿಸರ ಅನುಮತಿಯನ್ನ ಕೊಟ್ಟಿದ್ದಾರೆ ಅವರು ಟ್ವೆಂಟಿ ಟ್ವೆಂಟಿ ಫೈವ್ಗೆ.
ತೋ ಆತ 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 ಸಿರಾಜ್
ಕುಮಾರಸ್ವಾಮಿ ಅವರು ಇಲ್ಲಿ ಬಂದು ಹೋದ್ರಲ್ಲ, ಅದಾದ್ಮೇಲೆ ಇಮಿಡಿಯೇಟ್ಲಿ ಅವತ್ತಿನ ದಿವಸ ಅಲ್ಲಿ ಪರಿಸರ ಅನುಮತಿ ಕೊಟ್ಟಿದೆ.
ಸಿರಾಜ್ ಕೈ ಹಿಂದಕ್ಕೆ ಹಿಂದೆ ಸಿರಾಜ್ ಕೈ ಹಿಂದಕ್ಕೆ.
ಪರಿಸರ ಅನುಮತಿ ಕೊಡೋರು ಅವರು, ಕೇಳೋದು ನಿಮ್ಗೆ ರಾಜ್ಯ ಸರ್ಕಾರದ ಜವಾಬ್ದಾರಿ ಹೊತ್ತಿ. ನಮ್ಮಲ್ಲಿ ಸ್ಪಷ್ಟ ನೀತಿ ಇದೆ, ಹೋಗಿ ಕೇಂದ್ರ ಸರ್ಕಾರ ಕೇಳಿ ಅದನ್ನ.
ಸರ್, ರಾಜ್ಯ ಸರ್ಕಾರದ ಅಧಿಕಾರ ಇಲ್ವಾ?
ಅಲ್ಲ ಸರ್, ರಾಜ್ಯ ಸರ್ಕಾರದ ನಿಲುವೇನಿದೆ?
ಆ
ಸರ್
ಹೌದು, ಸದನದಾಗ ನಾನು ಕೇಂದ್ರ ಸರ್ಕಾರ ಏನು ಉತ್ತರ
ಕೈ ಅಪ್ಪ ಸಿರಾಜ್ ಏ ಸಿರಪ್ಪಣ್ಣ.
ಹೇ, ಎದಕ್ಕೆ ಒದರ್ತಿ?
ಕೊಟ್ಟಿದೆ ಅಂತ ಹೇಳಿದೀನಿ. ಸದನದಲ್ಲಿ ವಾಸ್ತವ ಸ್ಥಿತಿಯನ್ನು ಹೇಳಿದೀನಿ ನಾನು.
ಸರಿ.
ಸರ್ ಈಗ ಇಲ್ಲಿ ಕೊಪ್ಪಳ ಸರ್ ಸರ್
ಏ ಅವರು ಉತ್ತರ ಕೊಟ್ಟಿದ್ದಾರೆ,
ಕೊಟ್ಟಿದ್ದೀವಿ ಅಲ್ಲಿ
ಸರ್ ಈಗ
ಆದ್ರೆ ಜನ ವಿರೋಧ ಮಾಡ್ತಾ ಇದ್ದಾರೆ. ಜನ ನಾವು ಜನರ ಪರವಾಗಿ ತೀರ್ಮಾನ ತಗೊಂಡಿದ್ದೀವಿ. ಅವರು ವಸ್ತುಸ್ಥಿತಿ ಏನು ಅಂತ ಎಕ್ಸ್ಪ್ಲೇನ್ ಮಾಡಿದ್ದಾರೆ.
ಕೇಂದ್ರ ಸರ್ಕಾರ ಪರ್ಮಿಷನ್ ಕೊಟ್ಟಿದ್ದಾರೆ
ಸರ್, ಈಗ
ಕೇಂದ್ರ ಸರ್ಕಾರ ಪರ್ಮಿಷನ್ ಕೊಟ್ಬಿಟ್ಟಿದೆಯಲ್ಲ, ಪರಿಸರ ಎನ್ವೈರನ್ಮೆಂಟ್ ಇದು ಪರಿಸರ ಕೊಟ್ಟಿದೆಯಲ್ಲ, ಯಾಕೆ ಅವ್ರನ್ನ ಕೇಳಲ್ಲ ನೀವು?
ಏ ಕೇಳ್ತೀವಿ ಸರ್, ಅವ್ರು ಬಂದಾಗ ಅವ್ರನ್ನ ಕೇಳ್ತೀವಿ ಸರ್, ಖಂಡಿತವಾಗ್ಲಿ
ಮತ್ತೆ ಅವ್ನು ಕೇಳಿ.
ಕೇಳಿ ಮೊದಲು.
ಸರ್, ಈಗ
ಖಂಡಿತ ಕೇಳ್ತೀವಿ ಸರ್ ಆ ವಿಷಯದಲ್ಲಿ. ಸರ್ ಈಗ ಇವರು ಸರ್ ಸರ್ ಪಬ್ಲಿಕ್ ಒಪಿನಿಯನ್ ಪಡಿತೀನಿ ಅಂತ ಹೇಳಿ ಸದನದಲ್ಲಿ ಹೇಳಿದ್ರು ಸರ್ ಮಿನಿಸ್ಟರ್, ಇದುವರೆಗೆ ಬಂದಿಲ್ಲ sir.
ರಾಜ್ಯ ಸರ್ಕಾರ ಹೇಳಾಯ್ತಲ್ರಿ, will go by the go by the opinion
sir
ಏ ಮಿಸ್ಟರ್, ನಾನು ನಾನು ಏನ್ ಹೇಳಿದೀನಿ ಅಂದ್ರೆ
of the people.
ಸರ್ಕಾರದ ನಿಲುವು ಕೇಳಿ, ರಾಜ್ಯ ಸರ್ಕಾರದ ನಿಲುವು ಏನಂತ.
ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅಭಿಪ್ರಾಯ ತಗೋತೇನೆ ಅಂತ ಇದೀನಿ.
ಸರ್ ಅದಕ್ಕೂ ಮುಂಚೆ ಬಂದು ಹೋಗ್ತೀನಿ ಅಂತ ಹೇಳಿದಿರಿ ಸರ್ ನೀವು.
ಏನು ಹೇಳುತ್ತೇನೆ ಇಂಗ್ಲೀಷ್ ನಲ್ಲಿ ಹೇಳುತ್ತೆ,
ಅದು ಸ್ವಾಮೀಜಿ ಅವ್ರು ನಿಮ್ಗಲ್ಲ.
ಅಲ್ಲ ಸರ್, ಈಗ ಪಬ್ಲಿಕ್ ಒಪಿನಿಯನ್ ಕೇಳ್ತಾರೆ ಸರ್ ಮಿನಿಸ್ಟರ್, ಇದುವರೆಗೂ
ಕನ್ನಡದಲ್ಲಿ ಹೇಳುತ್ತೆ ನಾನು.
ನಾನು ಪಬ್ಲಿಕ್ ಒಪಿನಿಯನ್ ಅಂತ ಹೇಳಿಲ್ಲ, ಸ್ವಾಮೀಜಿ ಅವ್ರಿಗೆ ಬಂದು ಭೇಟಿ ಆಗ್ತೀನಿ ಅಂತ ಹೇಳಿದೀನಿ.
ಸರ್, ತಾವು ಕೊಪ್ಪಳದ ಮೇಲೆ ಬಹಳ ಲವ್ ಇದ್ದೀರಿ.
ಅದು ಸ್ವಾಮೀಜಿ ಅವ್ರಿಗೆ ನಮ್ಗೆ ಯಾರಿಗೆ
ಏ
ನಮ್ದು ನಮ್ಮ ಮುಖ್ಯಮಂತ್ರಿ ಅವರು ನಮ್ಮ ನಾನೂರ.
ಸೆಷನ್ ಇತ್ತಲ್ಲ, ಅದಕ್ಕೋಸ್ಕರ ಮುಂದಕ್ಕಾಗ್ತು. ಇನ್ನೊಂದು ಈ ತಿಂಗಳೊಳಗಡೆ ಡೇಟ್ ಕೊಡ್ತೀನಿ, ಆ ಡೇಟ್ ನಲ್ಲಿ ಬಂದು ಉದ್ಘಾಟನೆ ಮಾಡಿ.
ಬ್ಯಾಲೆಟ್ ಪೇಪರ್
ದೇಶದಲ್ಲಿ ಬೇರೆ ರಾಜ್ಯಗಳೇ ಬೇರೆ ದೇಶಗಳೆಲ್ಲ ಹೋಗಿದಾವಲ್ಲ, ಅವೆಲ್ಲ ಶಿಲಾಯುಗಕ್ಕೆ ಹೋಗಿದಾವ.
ಅಮೆರಿಕಾದಲ್ಲಿ
ಅಮೆರಿಕ ಹೋಗಿದೆ, ಬೇರೆ ಅಡ್ವಾನ್ಸ್ಡ್ ಕಂಟ್ರಿಗಳೆಲ್ಲ ಹೋಗಿದಾವಲ್ಲ, ಅವೆಲ್ಲ ಶಿಲಾಯುಗಕ್ಕೆ ಕೊಟ್ಟೋದ್ವ?
ಅಲ್ಲ, ಇ ಎಂ ಇಂದ
Why they are afraid of ballot paper?
Sir ವಿಧಾನಸಭಾ ಚುನಾವಣೆಯಲ್ಲಿ ಇ ಎಂ ಮಷೀನ್ ಇಂದ ಗೆದ್ದಿದ್ರಿ ಸರ್, ಇ ಎಂ ಮಷೀನ್ ಇಂದ.
ನಾನು ಬಹಳಷ್ಟು ಅನ್ಯಾಯಗಳು ನಡೀತಾ ಇರ್ತಕ್ಕಂಥದ್ದು ನಮಗೆ ಅನುಭವದಿಂದ ಹೇಳ್ತಾ ಇದ್ದೀವಿ. ಈಗ ವೋಟರ್ಸ್ ಲಿಸ್ಟ್ ಎಲ್ಲ ಇದೆಲ್ಲ ಆಗಿದೆ. ರಾಹುಲ್ ಗಾಂಧಿಯವರು ಹೋರಾಟ ಮಾಡ್ತಾ ಇದ್ದಾರೆ. ಬಿಹಾರ್ನಲ್ಲಿ ಎಲೆಕ್ಷನ್ ಇದೆ, ಅಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಮಹದೇವಪುರದಲ್ಲಿ ಯಾವ ಥರ ಆಗಿದೆ ಅಂತ, ಹೆಂಗೆ ಸೋತು ನಾವು ಅಂತ ನಾನು ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಸೊ ಅದರಿಂದ ಅನುಭವದಿಂದ ಈಗ ಬ್ಯಾಲೆಟ್ ಪೇಪರ್ ಆದರೆ ಶಿಲಾಯುಗಕ್ಕೆ ಹೋಯ್ತೀವಿ ಅಂತ ಅನ್ನತಕ್ಕಂಥದ್ದು ಸರಿ ಇಲ್ಲ.
ಅಲ್ಲ, ಬ್ಯಾಲೆಟ್ ಪೇಪರ್
ಪೇಪರಿಂದಲ್ಲ, ಅದು ಕೌಂಟಿಂಗ್ನಲ್ಲಿ ಮಾತ್ರ.
ಬ್ಯಾಲೆಟ್ ಪೇಪರ್ ಅಲ್ಲ ಅದು, ಕೌಂಟಿಂಗ್ ನಲ್ಲಿ ಮಾತ್ರ.
ಮತ್ತೆ ಅದು ಇದು ಕೂಡ ಕೌಂಟಿಂಗ್.
ಸಿ, ಒಂದೇ ವಿಚಾರ ಅಲ್ಲ. ಸಿ, ನಾನು ಮಾಡಿದ್ದದು ಯಾವ ಪಾರ್ಟಿ ವಿರುದ್ಧ ಅಲಿಗೇಷನ್ ಮಾಡಿಲ್ಲ ನಾನು. ಕೌಂಟಿಂಗ್ನಲ್ಲಿ ಕೌಂಟಿಂಗ್ ಏಜೆಂಟ್ಗಳು ಸರಿಯಾಗಿ ಮಾಡಿಲ್ಲ ಅಂತ ಕೋರ್ಟ್ಗೆ ಹೋಗಿದ್ದು. ಕೋರ್ಟ್ನಲ್ಲಿ ಅದು ನಮ್ಗೆ ಆಗಲಿಲ್ಲ, ವಿರೋಧ ಆಗ ವಿರೋಧ ಆಯ್ತು, ಅದು ಬೇರೆ ವಿಚಾರ. ಬಟ್ ನಾನು ಹೋಗಿದ್ದದ್ದು ಕೌಂಟಿಂಗ್ನಲ್ಲಿ ಅನ್ಯಾಯ ಆಗಿದೆ ಅಂತೇಳಿ ಹೋಗಿದ್ದು.
ಸರ್, ತಾವು
ಅದು ಏನಾಗ್ತದೆ, ಜಲಾಶಯ ಹಳೇದಾಗಿದೆ ಮತ್ತೆ ಸಿಲ್ಟಪ್ ಆಗಿದೆ. ಅದರಿಂದ ಒಂದು ಎರಡನೇದು ಆ ಗೇಟ್ಗಳು ತೊಂದರೆ ಇದೆ. ಅದರಿಂದ ನಾವು ಇದು ಮಾಡ್ತಾ ಇದ್ದೀವಿ. ಆ ಗೇಟ್ಗಳು ರಿಪೇರಿ ಮಾಡ್ಬೇಕಲ್ಲಪ್ಪ.
ಸರ್, ಸಮಾನಾಂತರ ಜಲಾಶಯದ ಬಗ್ಗೆ ಹೇಳಿದ್ರಿ.
ಬೇಕಲ್ಲ.
ಒಂದ್ ಒಂದ್ ವರ್ಷ ಆದ್ರೂ ಆ ಗೇಟಿನ ಬಗ್ಗೆ ಮಾತಾಡ್ಲಿಲ್ಲ. ಇವಾಗ ಗೇಟ್ ಇದನ್ನ ಮಾಡಿದ್ರಿ, ಈಗ ಉಳಿದ ಇನ್ನ ಎಂಟು ಗೇಟ್ಗಳು
ತಾತ್ಕಾಲಿಕವಾಗಿ ಅದನ್ನ ಮಾಡಿದ್ರೆ ಮಳೆ ನಿಂತ ಮೇಲೆ ಮಾಡ್ತೀವಿ.
ಇದು ಇದು ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಎರಡನೇ ಹೋದ್ ಸಲ ಕೊಟ್ಟು ಈ ಸಲ ಕೊಡ್- ಕೊಡೋದಿಲ್ಲ ಅಂತ ಹೇಳ್ತಾ ಇದಾರಲ್ಲ.
ಹೋದ್ ಸಾರಿ ಕೊಡ್ಲಿಲ್ವಾ? ಯಾರು?
ನಿಮ್ಮ
ರಿಪೇರಿ ಮಾಡ್ಬೇಕು ಬೇಡವೇನ್ರಿ? ಗೇಟ್ ಎಲ್ಲ ಒಟ್ಟೋದ್ರೆ ಏನ್ ಮಾಡ್ಬೇಕು? ಬೆಳೆ ನಷ್ಟ ಪೂರ
ಮತ್ತೆ ಅದ್ರ ಒಂದ್ ವರ್ಷ ಟೈಮ್ ಇತ್ತಲ್ಲ, ಮಾಡಕ್ಕಾಗ್ಲಿಲ್ಲ ಅವಾಗ ಸರ್ಕಾರ.
ಇಲ್ಲ, ಮಾಡ See, ನೀವ್ ಹೇಳ್ದಾಗ ಎಲ್ಲ ಕೇಳಕ್ಕಾಗಲ್ಲ.
ಸರ್, ನಾವು ಅವ್ರು ಮುಖ್ಯಮಂತ್ರಿಗಳು ಕೇಳ್ತೀವಿ ತಾವು.
ಕೇಳಿ ಸ್ವಲ್ಪ.
ಎರಡ್ರಾಗ ಒಂದ್ ಮಾಡಕ್ಕಾಗತ್ತೆ. ನೀರು ನೀರು ಈ ಕಡೆ ನೀರು ಬಿಡ್ಬೇಕು, ರಿಪೇರಿ ಮಾಡ್ಬೇಕಂತಾರೆ,
ನೀರು ಬಿಡ್ಬೇಕು, ರಿಪೇರಿನೂ ಮಾಡ್ಬೇಕು.
ತಂತ್ರಜ್ಞಾನ ಬಹಳಷ್ಟು ಮುಂದೆ ಸರ್.
ಎರಡೂ ಆಗಲ್ಲ.
ಸರ್, ಈಗ ಪಿ
ಹೋದ್ರೆ ಯಾವತ್ತಾರು ಒಂದಿನ ಗೇಟ್ಗಳು ಕಿತ್ಕೊಂಡು ಹೋದ್ರೆ ಏನ್ ಮಾಡ್ಬೇಕು? ಬೆಳೆನೂ ನಷ್ಟ ಆಗ್ತದೆ, ರೈತರಿಗೆ ಅನ್ಯಾಯ ಆಗ್ತದೆ. ಅದರಿಂದ ನಾವು ಬೆಳೆ ಉಳಿಸ್ ಬೆಳೆ ಒಂದು ಒಂದ್ ಸಾರಿ ನಷ್ಟ ಆಗ್ಬೋದು, ಆದ್ರೆ ರಿಪೇರಿ ಮಾಡೋದು ಇದೆಯಲ್ಲ, ಅದು ಬಹಳ ಮುಖ್ಯ.
Sir,
sir, B S P L ವಿಷಯದಲ್ಲಿ ಸರ್ಕಾರ ಸ್ಟ್ಯಾಂಡ್ ಏನ್ sir? Sir, B S P L ವಿಷಯದಲ್ಲಿ sir, M S P L ಅಥವಾ B S P L sir, Koppal ಬಳಿ, ಅದಕ್ಕೆ ರಾಜ್ಯ ಸರ್ಕಾರದ ಸ್ಟ್ಯಾಂಡ್ ಏನ್ ಸರ್? ಬಹಳ ಗಂಭೀರ ಸಮಸ್ಯೆ ಇದೆ ಸರ್. ಹೆಡ್ ಕ್ವಾರ್ಟರ್ಗೆ ಹತ್ಕೊಂಡೆ ಸರ್, ಲಕ್ಷ ಜನ ಇದ್ದಾರೆ ಸರ್, ಅದ್ರ ಹೊಂದ್ಕೊಂಡೆ ಪಕ್ಕ.
ಚರ್ಚೆ ಮಾಡಿದ್ವಿ ಸರ್.
ಸರ್, ಧರ್ಮಸ್ಥಳ
ಸರ್, ತಡಿ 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 ತಡ್ರಿ ತಡ್ರಿ.
ಕೇಳ್ತೀವಿ. ಸ್ಟ್ಯಾಂಡ್ ವಸ್ತುಸ್ಥಿತಿನ ಅಸೆಂಬ್ಲಿನಲ್ಲಿ ಇವರು ವಿವರಣೆ ಕೊಟ್ಟಿದ್ದಾರೆ. ನಾವೇನ್ ತಗೊಂಡಿದ್ದೀವಿ, ಜನ ಎಲ್ಲ ವಿರೋಧ ಮಾಡಿದ್ದಾರೆ, ಸ್ವಾಮೀಜಿ ವಿರೋಧ ಮಾಡಿದ್ದಾರೆ. ಸೊ ಜನಗಳ ಜ- ಅಭಿಪ್ರಾಯ ಏನಿದೆ ಅದ್ರ ಪ್ರಕಾರವಾಗಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಸೊ ಅದಕ್ಕೆ ಕೇಂದ್ರ ಸರ್ಕಾರದವರು in the in the meanwhile ಪರ್ಮಿಷನ್ ಕೊಟ್ಬಿಟ್ಟಿದ್ದಾರೆ.
ಈಗ ಇತ್ತೀಚೆಗೆ ಪರ್ಮಿಷನ್ ಕೊಟ್ಟಿದ್ದಾರೆ. ಅದನ್ನ ಕೇಳಲ್ಲ ಇವರು.
ಆ, ಅದನ್ನೇ ಕೇಳದ್ ಕೇಳೋದಿಲ್ವಲ್ಲ ನೀವು?
ಸರ್, ಖಂಡಿತವಾಗ್ಲಿ ಕೇಳ್ತೀವಿ ಸರ್. ಅವ್ರು ಬಂದ್ರೆ ಇದಕ್ಕೂ ಜೋರಾಗಿ ಕೇಳ್ತೀವಿ ಸರ್.
ಪತ್ರಿಕೆಯಲ್ಲಿ ನೀವು
ಸರ್
ನೀನ್ ಕೇಳಿದೆ ಅಂತ ಬಂದಿದ್ದೀನಿ.
ಆ, ಬಂದಿದೆ ಸರ್.
Environment ವಿಷಯ
ಒಂದು ಸಾವಿರ ಸ್ಟೋರಿ ಮಾಡಿದೆ ಸರ್, ಅದಕ್ಕೆ ಸಂಬಂಧಪಟ್ಟಂಗೆ ಸರ್.
ಕೇಳಿದೆ? ಯಾರನ್ನ ಕೇಳಿದೆ?
ಸರ್, ಅದಕ್ಕೆ ಸಂಬಂಧಪಟ್ಟಂಗೆ.
ಯಾರನ್ನ ಕೇಳಿದೆಯ್ಯ?
ಸರ್, ಸೆಂಟ್ರಲ್ ರೆಪ್ರೆಸೆಂಟೇಟಿವ್ ಕುಮಾರಸ್ವಾಮಿ ಅವರು ಯಾರು ಬಂದ್ರೆ ಕೇಳಿದೀವಿ ಸರ್.
ಯಾರು ರೆಪ್ರೆಸೆಂಟೇಟಿವ್?
ಕೇಳೋ ವಿಷಯದಲ್ಲಿ ರಾಜಿನೇ ಇಲ್ಲ ಸರ್ ನೀವು ಆ ವಿಷಯದಲ್ಲಿ.
ಅವೆಲ್ಲ
ಸರ್, ಈಗ ಇವರು ಯಾವಾಗ ಬರ್ತಾರೆ?
ಉತ್ತರ ಕೊಡ್ಲಾರ್ದಂಗ್ ಹೋಗ್ಯಾರ ಸರ್ ಅವ್ರು.
ಆ?
ಕುಮಾರಸ್ವಾಮಿ ಅವ್ರನ್ನ ಕೇಳಿದ್ರೆ ಉತ್ತರ ಕೊಡ್ಲಾರ್ದಂಗ್ ಹೋಗ್ಯಾರ sir. B S P L ಬಗ್ಗೆ ಕುಮಾರಸ್ವಾಮಿ ಅವ್ರನ್ನ ಕೇಳಿದ್ರೆ.
ನಮ್ ಕೆಲಸ ನಾವು ಮಾಡಿದ್ವಿ ಸರ್.
ನಾವು ಜನ ಅಭಿಪ್ರಾಯ ಇದೆಯಲ್ಲ, ಜನ ಅಭಿಪ್ರಾಯಕ್ಕೆ ಹೆಚ್ಚು ಒತ್ತು ಕೊಡ್ತಕ್ಕಂಥ ಕೆಲಸ.
ಸರ್, ಇನ್ನೊಂದು.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.